ಇದೆಲ್ಲ ಕೆಲವು ನಮ್ಮ ರಾಜಕೀಯ ವಿರೋಧಿಗಳ ಕುತಂತ್ರ ಬಿಟ್ಟರೆ ಇದರಲ್ಲಿ ಯಾವುದೇ ಸತ್ಯ ಇಲ್ಲ ನಮ್ಮ ಇ ಡಿ ಅಧಿಕಾರಿ ಕೇಳಿದೆ ನೋಡ್ರಪ್ಪ ನಂದೇನಾದರೂ ಫಾರಿನ್ನಲ್ಲಿ ಒಂದು ಪೈಸೆಯಷ್ಟು ಇನ್ವೆಸ್ಟ್ಮೆಂಟ್ ಇದ್ದರೂ ಇಡೀ ನನ್ನ ಆಸ್ತಿ ನಿಮ್ಮ ಸರ್ಕಾರಕ್ಕೆ ನಾನು ಬರ್ಕೊಟ್ಟು ಬಿಡ್ತೀನಿ ಅಪ್ಡೇಟ್ ಈಗಲೇ ಬರ್ ಸೈನ್ ಆ ತಗೊಂಡೋಗಿ ಅಂತ ಹೇಳಿದ್ದೀನಿ ಅದರ ಬಗ್ಗೆ ಸತ್ಯ ಸತ್ಯತೆ ತಿಳ್ಕೊಳ್ತೀರ ಬಂದು ನಿನ್ನೆಲ್ಲ ರೈಡ್ ಮಾಡಿ ಹಲವಾರು ಪ್ರಶ್ನೆಗಳು ನಮ್ಮನ್ನು ಕೇಳಿ ಎ ಸಾಕೋಟೆ ಆ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಆರ್ ಓ ಯು ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎ ಸಾಕೋಟೆಕ್ಕೂ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಆಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ ನಿನ್ನೆ ಗುರುವಾರ ದಿವಸ ಮೇಲೆ ಇ ಡಿ ಅವರು ಸರ್ಚ್ ಮಾಡ್ತಾರೆ ರೈಡ್ ಮಾಡ್ತಾರೆ ಕಾರಣ ಈ ಎಲೆಕ್ಷನ್ ಪಿಟೀಸಲ್ಲಿ ನನ್ನಂತ ನನ್ನಲ್ಲಿ ಸ್ವತಂತ್ರ ಅಭ್ಯರ್ಥಿ ಸುಬ್ಬಾರೆಡ್ಡಿ ಅವ್ರದ್ದು ಫಾರಿನ್ನಲ್ಲೆಲ್ಲ ಪ್ರಾಪರ್ಟೀಸ್ ಇದೆ ಅವರು ಅದಕ್ಕೆ ಅವರ ಅಪ್ಡೇಟ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಕೇಸ್ ಹಾಕ್ತಾರೆ ಅದ್ರ ಬೇಸ್ನಲ್ಲಿ ಇ ಅವರು ನಿನ್ನೆ ಬಂದು ನಮ್ಮ ನಮ್ಮೆಯೆಲ್ಲ ಶೋಧನೆ ಮಾಡಿ ಏನೆಲ್ಲ ಯಾವುದೆಲ್ಲ ಬಗ್ಗೆ ನನ್ನ ಮೇಲೆ ಚರ್ಚೆ ಮಾಡ್ತಾರೆ ತನಿಖೆ ಮಾಡ್ತಾರೆ ನನ್ನನ್ನು ಕೆಲವು ಪ್ರಶ್ನೆ ಕೇಳಿದರು ಅದರಲ್ಲಿ ವಿಶೇಷವಾಗಿ ಮಲೇಷ್ಯಾದಲ್ಲಿ ನಿಮ್ಮದು ಪ್ರಾಪರ್ಟಿ ಇದೆ ಅಂತ ಕೇಳ್ತಾರೆ ಅದು ನನಗೊಂದು ತಿಂಗಳಿಂದಗಡೆ ನಮ್ಮ ಸ್ನೇಹಿತರ ಮುಖಾಂತರ ನನಗೊಂದು ವಾಟ್ಸಪ್ಪಲ್ಲಿ ಬರುತ್ತೆ ಯಾರೋ ವೀರಸ್ವಾಮಿ ರಂಗಸ್ವಾಮಿ ಅನ್ನೋರು ಒಂದು ಫೇಕ್ ಡಾಕ್ಯುಮೆಂಟು ಕ್ರಿಯೇಟ್ ಮಾಡ್ತಾರೆ ನನ್ನ ಮೇಲೆ ಆಸ್ತಿ ಇದ್ದಂಗೆ ನನ್ನ ಬ್ಯಾಂಕ್ ಅಕೌಂಟ್ ಇದ್ದಂಗೆ ನಾನು ಆವತ್ತೇ ಸೈಬರ್ ಕ್ರೈಮ್ಗೋಗಿ ಬೆಂಗಳೂರು ಉತ್ತರ ಸೈಬರ್ ಕ್ರೈಮ್ಗೆ ಹೋಗಿಬಿಟ್ಟು ನಾವು ಕಂಪ್ಲೇಂಟ್ ಕೊಡಕ್ಕೆ ಹೋಗ್ತೀವಿ ಈ ಥರ ಫೇಕ್ ಡಾಕ್ಯುಮೆಂಟ್ ಆಗಿದೆ ಅಂದರೆ ಆದರೆ ಅವರು ನಿರ್ದಿಷ್ಟವಾದ ವ್ಯಕ್ತಿ ಇಲ್ಲದ್ರೆ ಎಫ್ ಐ ಆರ್ ಮಾಡೋಕ್ಕಾಗಲ್ಲ ಅಂತ ನಮ್ಮನ್ನು ವಾಪಸ್ ಕಲಸಿರೋಂಥ ಫೋಟೋಸು ನಮ್ಮಲ್ಲಿದೆ ಅದರ ವಿನಾಕಾರಣ ಅಂದರೆ ನಂದು ಸರಿಯಾಗಿ ಅವರು ಅದರ ಬಗ್ಗೆ ಸತ್ಯ ಸತ್ಯ ತಿಳ್ಕೊಳ್ತೀರ ಬಂದು ನಿನ್ನೆಲ್ಲ ರೈಡ್ ಮಾಡಿ ಹಲವಾರು ಪ್ರಶ್ನೆಗಳು ನಮ್ಮನ್ನು ಕೇಳಿ ಅದು ನಾನಂತೂ ಒಂದು ಕ್ಲಿಯರ್ ಇದ್ದೀನಿ ಕೆಲವರು ಬೇರೆಯವರು ಏನಾದರೂ ಮಾತನಾಡ್ಬೋದು ಕೆಲವರು ಹೇಳ್ತಾರೆ ಇದು ರಾಜಕೀಯ ದುರ ನಾನು ರಾಜಕೀಯ ದುರೀಜಿಸ್ ಅಂತ ಮಾತ್ರ ಮಾತನಾಡೋಕ್ಕಾಗಲ್ಲ ನನಗೊಂದು ನಂಬಿಕೆ ಇದೆ ನಾನಂತೂ ರಾಜಕೀಯದಲ್ಲಿರಲಿ ನನ್ನ ಜೀವನದಲ್ಲಿರಲಿ ಆಲ್ಮೋಸ್ಟ್ ನಾನು ಮ್ಯಾಕ್ಸಿಮಮ್ ಯಾವುದೇ ಒಂದು ಆಸೆ ಆಕಾಂಕ್ಷೆ ಆಸೆ ಪಡೆದಿರ ನನ್ನ ಜೀವನ ನಡೆಸ್ತಾ ಇದ್ದೀನಿ ಯಾವತ್ತೂ ಸರ್ಕಾರಕ್ಕೆ ಮೋಸ ಮಾಡುವಂಥ ಕೆಲಸ ಆಗಲಿ ಬೇರೆ ಯಾವುದೇ ಅಂಥದ್ದು ನಮ್ಮ ಸರ್ಕಾರಕ್ಕೆ ಸುಳ್ಳು ಆಸೆ ಒಂದು ಪ್ರಮಾಣ ಪತ್ರ ನಾನು ಮಾಡಿಲ್ಲ ಇವತ್ತು ತಮ್ಮ ಮಾಧ್ಯಮದ ಹೇಳ್ತಾ ಇದ್ದೀನಿ ಇದೆಲ್ಲ ಕೆಲವು ನಮ್ಮ ರಾಜಕೀಯ ವಿರೋಧಿಗಳ ಕುತಂತ್ರ ಬಿಟ್ಟರೆ ಇದರಲ್ಲಿ ಯಾವುದೇ ಸತ್ಯ ಇಲ್ಲ ನಾನು ಅಲ್ಲಿಗೂ ನಿನ್ನೆ ನಮ್ಮ ಇ ಡಿ ಅಧಿಕಾರಿ ಕೇಳಿದೆ ನೋಡ್ರಪ್ಪ ನಂದೇನಾದರೂ ಫಾರಿನ್ನಲ್ಲಿ ಒಂದು ಪೈಸೆಯಷ್ಟು ಇನ್ವೆಸ್ಟ್ಮೆಂಟ್ ಇದ್ದರು ಇಡೀ ನನ್ನ ಆಸ್ತಿ ನಿಮ್ಮ ಸರ್ಕಾರಕ್ಕೆ ನಾನು ಬರ್ಕೊಟ್ಟು ಬಿಡ್ತೀನಿ ಅಪ್ಡ ಈಗಲೇ ಬರ್ ಸೈನ್ ಆ ತಗೊಂಡೋಗಿ ಅಂತ ಹೇಳಿದ್ದೀನಿ ಅವರು ಅದಕ್ಕೋಸ್ಕರ ಅವರು ಅವರು ಹದಿನಾಲ್ಕನೇ ತಾರೀಕು ಬನ್ನಿ ವಿಚಾರಣೆಗೆ ಕರೆದಿದ್ದಾರೆ ಅವರು ನಾನು ಹದಿನಾಲ್ಕನೇ ತಾರೀಕು ಇಡಿ ವಿಚಾರಣೆಗೆ ಇದ್ದೀನಿ